ಸಂಭೋಗಕ್ಕೂ ಮುಂಚೆ ಹೆಂಗಸರು ಈ ಮೂರು ಕೆಲಸಗಳನ್ನು ಮಾಡಿದರೆ ಗಂಡಸರು ಫಿದಾ ಆಗುತ್ತಾರೆ. ಸ್ನೇಹಿತರೆ, ಗಂಡ ಹೆಂಡತಿಯ ಮಿಲನ ಎಂದಿಗೂ ಮರೆಯಲಾಗದ ಒಂದು ಅನುಬಂಧ. ಅಂತಹ ಮಿಲನ ಗಂಡ ಹೆಂಡತಿ ಪರಸ್ಪರರು ಆಸ್ವಾದಿಸಬೇಕೇ ಹೊರತು ಒಬ್ಬರಿಗೊಬ್ಬರು ಕೋಪ ಮಾಡಿಕೊಂಡು ಮುನಿಸು ಮಾಡಿಕೊಂಡು ಅವರ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು. ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅಂತಹ ಜಗಳ ಕ್ಷಣ ಮಾತ್ರದಲ್ಲಿ ಮಾಯವಾಗಬೇಕೇ ಹೊರತು ಅದು ಹೆಚ್ಚಾಗಬಾರದು. ಹಾಗಾದರೆ ಬನ್ನಿ ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಗಂಡಸರಿಗೆ ಎಷ್ಟೇ ಕೋಪ ಬರಲಿ, ಸಂಭೋಗಕ್ಕೂ ಒಂದು ಗಂಟೆ ಮುಂಚೆ ಹೆಂಗಸರು ಈ ಮೂರು ಕೆಲಸಗಳನ್ನು ಮಾಡಿದರೆ ಗಂಡಸರು ಈ ಕೆಲಸಗಳನ್ನು ಮಾಡಿದರೆ ಹೆಂಗಸಿಗೆ ಮನಸೋಲುವುದರಲ್ಲಿ ಎರಡು ಮಾತಿಲ್ಲ. ಮೊದಲನೆಯದು, ಗಂಡ ಹೆಂಡತಿಯನ್ನು ನೋಡಿ ಮನಸೋಲಬೇಕು ಅಂತ ಅಂದರೆ ಹೆಂಡತಿಯಾದವಳು ಮಾಡುವ ಮೊದಲನೆಯ ಕೆಲಸವೇ ಗಂಡನ ಕಣ್ಣು ಕುಕ್ಕುವ ತರಹ, ಅವರಿಗೆ ಇಷ್ಟವಾಗುವ ತರಹ ಡ್ರೆಸ್ ಮಾಡಿಕೊಳ್ಳುವುದು. ಹೌದು ಸ್ನೇಹಿತರೆ, ವಿಶೇಷವಾಗಿ ಸ್ನೇ ಹೆಂಗಸರು ಸೆಕ್ಸಿಯಾಗಿ ಕಾಣುವ ತರಹ ತಮ್ಮ ಅಂಗಾಂಗಗಳನ್ನು ಪತಿ ನೋಡುವ ಹಾಗೆ ಡ್ರೆಸ್ಸನ್ನು ಹಾಕಿಕೊಳ್ಳಬೇಕು. ಗಂಡಂದಿರಿಗೆ ಹೆಂಡತಿಯನ್ನು ನೋಡಿದ ತಕ್ಷಣ ಮೂಡ್ ಬರುವ ರೀತಿ ರೆಡಿಯಾಗಿರಬೇಕು. ಇನ್ನು ಗಂಡನಿಗೆ ಹೆಂಡತಿಯ ಮೇಲೆ ಪ್ರೀತಿ ಹುಟ್ಟಬೇಕು ಅಂದರೆ ಹೆಂಡತಿಯಾದವಳು ತಾವು ಮಲಗುವ ಬೆಡ್ರೂಮ್ ಅನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ರೂಮ್ ಫ್ರೆಶ್ನರ್ ಅಥವಾ ಅಗರಬತ್ತಿಯನ್ನು ಹಚ್ಚಿಡಬೇಕು. ಇದರಿಂದ ಏನಾಗುತ್ತದೆ ಅಂದರೆ ಗಂಡನಿಗೆ ಅದೆಷ್ಟೇ ಕೋಪ ಇದ್ದರೂ ಸುಗಂಧ ಭರಿತ ವಾಸನೆ ಅಥವಾ ಅವನ ಮನಸ್ಸನ್ನು ಶಾಂತವನ್ನಾಗಿಸುತ್ತದೆ ಮತ್ತು ಆ ವಾಸನೆ ಅವನಿಗೆ ಸಂಭೋಗಕ್ಕೆ ಆಹ್ವಾನ ಮಾಡಿಕೊಟ್ಟಂತಾಗುತ್ತದೆ. ಗಂಡಸರಿಗೆ ಸಂಭೋಗದಲ್ಲಿ ಆಸಕ್ತಿಯೇ ಇಲ್ಲದಿದ್ದರೆ ಹೆಂಗಸರು ಸಂಭೋಗಕ್ಕೂ ಮುಂಚೆ ತಪ್ಪದೇ ಈ ಒಂದು ಕೆಲಸ ಮಾಡಬೇಕು. ಅದೇನೆಂದರೆ, ಸಕ್ಕರೆ ಹಾಕಿ ಬಾದಾಮಿ ಹಾಲನ್ನು ತಯಾರಿಸಿ ಗಂಡನಿಗೆ ಕುಡಿಯಲು ಕೊಡಬೇಕು. ಬಾದಾಮಿ ಹಾಲಿನಲ್ಲಿ ಎಂತಹ ಶಕ್ತಿ ಅಡಗಿದೆ ಅಂದರೆ ಅದನ್ನು ಕುಡಿದ ತಕ್ಷಣವೇ ಗಂಡಸರಿಗೆ ಮೂಡ್ ಬರುತ್ತದೆ ಮತ್ತು ಅದನ್ನು ತಯಾರಿಸಿಕೊಟ್ಟ ಹೆಂಡತಿಯ ಮೇಲೆ ಪ್ರೀತಿ ಹೆಚ್ಚಾಗುತ್ತದೆ. ಗಂಡ ಹೆಂಡತಿಯ ಮಿಲನ ನಿರಂತರವಾಗಿ ಇರಲೇಬೇಕು. ಆಗ ಮಾತ್ರ ಅವರಿಬ್ಬರ ಪ್ರೀತಿ ಗಟ್ಟಿಯಾಗಿ ಉಳಿಯುತ್ತದೆ. ಹಾಗೊಂದು ವೇಳೆ ಇಬ್ಬರ ಸಂಭೋಗ ಕ್ರಿಯೆಯಲ್ಲಿ ಆಸಕ್ತಿ ಕಡಿಮೆಯಾದರೆ ಹೆಂಡತಿಯಾದವಳು ಮನವೊಲಿಸಬೇಕು.